ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೊಷಣ್ ಟ್ರ್ಯಕರ್ ಅಪ್ಡೇಟ್ ಬಿಟ್ಟಿದ್ದಾರೆ. ನಾನು ಇ ಸಿ ಸಿ ಟುಡೇಸ್ ಲರ್ನಿಂಗಲ್ಲಿ ಅದನ್ನು ಫಿಲಪ್ ಮಾಡೋಕ್ಕೆ ಹೋದಾಗ ಅದು ಗೊತ್ತಾಯಿತು. ಸೊ ಅಪ್ಡೇಟ್ ಅದ್ರ ಮೂಲಕ ಹೋಗಿಲ್ಲ, ಸೊ ಪ್ಲೇಸ್ಟೋರ್ ಮೂಲಕವಾಗಿ ಹೋಗಬೇಕಾಗತ್ತೆ. ಸೊ ಪ್ಲೇಸ್ಟೋರ್ ಹೋಗ್ಬಿಟ್ಟು ಅಲ್ಲಿ ಪೋಷಣ್ ಟ್ರ್ಯಕರ್ ಅಪ್ಡೇಟ್ ಅಂತ ಕೊಡಿ. ಪೋಷಣ್ ಟ್ರ್ಯಕರ್ ಅಪ್ಡೇಟ್ ಆಗುತ್ತೆ. ಟ್ವೆಂಟಿ ಫೋರ್ ಪಾಯಿಂಟ್ ಟೂ ಅಂತ ಅಪ್ಡೇಟ್ ಆಗಿದೆ. ಸೊ ಇದರಲ್ಲಿ ಎರಡು ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ಒಂದು ಲಾಸ್ಟ್ ಒನ್, ಎರಡನೇದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿ ಬೇಗ ಸುಲಭವಾಗಿ ಬಗೆಹರಿಸ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಫಸ್ಟ್ ಒನ್ ಏನಂತಾಗಿದೆ ಅಲ್ಲಿ, ಫಸ್ಟ್ ಒನ್ ಏನು ಬಂದಿದೆ, removed no authentication from the T H R distribution flow ಅಂತ ಹೇಳಿ ಬಂದಿದೆ. ಸೊ ನಾವು ಹಿಂದೆ ಏನು ಮಾಡ್ತಾಯಿದ್ವಿ ಅಂದರೆ, ನಾನು ಮೊದಲೇ ಅಪ್ಡೇಟ್ ಮಾಡ್ಕೊಂಬಿಟ್ಟೆ. ಸೊ ಹಿಂದೊಂದು ಸಲ ತೋರಿಸುತ್ತೆ ನಿಮಗೆ, ಅಪ್ಡೇಟ್ ಮಾಡೋಕ್ಕಿಂತ ಮುಂಚೆ ಏನು ಹಳೇದು ಆಗಿದೆ ಅಂತ ತೋರಿಸುತ್ತೆ. ಬಟ್ ಇಲ್ಲಿ ಅಪ್ಡೇಟ್ ಮಾಡ್ಕೊಂಬಿಟ್ಟಿದ್ದೆ ಫಸ್ಟು, ಅದನ್ನು ತೋರ್ಸೋಕ್ಕಾಗಿಲ್ಲ. ಬಟ್ ಅದು ಬರವಣಿಗೆ ಮೂಲಕವಾಗಿ ನಿಮಗೆ ತೋರಿಸಿದ್ದೀನಿ. ಎರಡೇ ಬಿಟ್ಟಿರೋದು, ನಿಮ್ಗೆ ಹೇಳಿದಲ್ಲ, ಎರಡೇ ಬಿಟ್ಟಿರೋದು. ಸೊ ಈ ಎರಡರಲ್ಲಿ ಎಲ್ಲಿ ಹೋಗಬೇಕು ಅಂತಂದರೆ, ಇದನ್ನು ಫಸ್ಟು ನಾನು ನೋಡ್ಕೊಳ್ತೀನಿ ನನ್ನ ಮೊಬೈಲಿಗೆ ಇದು ಕಂಪ್ಯಾಟಿಬಿಲಿಟಿ ಇದೆಯಾ ಈ ಹೊಸ ವರ್ಷನ್ ಬಿಟ್ಟಿರೋದು ಅಂತ ನೋಡ್ಕೊಳ್ತೀನಿ. ಇದು ಯಾಕೆ ನೋಡ್ಕೋಬೇಕು ಅಂತಂದರೆ, ಈ ಮೊಬೈಲಲ್ಲಿ ಕಂಪ್ಯಾಟಿಬಿಲಿಟಿ ಇದ್ದರೆ ಮಾತ್ರ ವರ್ಕ್ ಆಗುತ್ತೆ, ಹೊಸ ವರ್ಷನ್ ಬಿಟ್ಟಿರೋದು ವರ್ಕ್ ಆಗುತ್ತೆ. ಸೊ ಬೇಕು ಹೋಗೋಣ ಈಗ ನೆಕ್ಸ್ಟು ಲಾಗಿನ್ ಆಗೋಣ. ಟ್ವೆಂಟಿ ಫೋರ್ ಪಾಯಿಂಟ್ ಟು ಅಂತ ಇದೆ. ಲಾಗಿನ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನಾವು ಇಲ್ಲಿ ಎಲ್ಲಿ no authentication from T H R distribution flow ಎಲ್ಲಿ ಹೋಗುತ್ತೆ ಅಂದರೆ, ನಾವು ಮಕ್ಕಳಿಗೆ ಕೊಡ್ತಕ್ಕಂಥ ಆರು ತಿಂಗಳಿಂದ ಮೂರು ವರ್ಷಕ್ಕೆ ಅದು ಮಕ್ಕಳಿಗೆ ಮನೆ ನೀಡಿಕೆ ಕೊಡ್ತೀವಿ. ಆ ಮನೆ ನೀಡಿಕೆಯಲ್ಲಿ ಕೊಡಬೇಕಾದ್ರೆ ನಮಗೆ ಏನಾಗುತ್ತೆ, ನಾವು ಫೇಸ್ ಕ್ಯಾಪ್ಚರ್ ಮಾಡಬೇಕು. ಫೇಸ್ ಕ್ಯಾಪ್ಚರ್ ಆದಮೇಲೆ ನಾವೇನು ಮಾಡಬೇಕು, ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಷನ್ ಮಾಡಬೇಕು, ಫೇಸ್ ವೆರಿಫಿಕೇಷನ್ ಮಾಡಬೇಕು ಅಲ್ವಾ. ಸೊ ಅಲ್ಲಿ ನಿಮಗೆ ಎರಡು ಥರದಲ್ಲಿ ಆಪ್ಷನ್ಸ್ ಇರುತ್ತೆ. ಒಂದು ಫೇಸ್ ವೆರಿಫಿಕೇಷನ್ನು, ಇನ್ನೊಂದು ನಾನು ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ನೋಡೋಣ, ಆರಿಂದ ಮೂರು ವರ್ಷದ ಮಕ್ಕಳ ಹತ್ರ ಹೋಗೋಣ. ಎಲ್ಲಿ ಅಂತ ಹೇಳ್ತೇನೆ, ಅಲ್ಲಿ ಯಾವ್ದಾದ್ರು ಒಂದು ಮಗುವನ್ನು ತೊಗೊಳ್ಳೋಣ. ಯಾವ್ದಾದ್ರು ಒಂದು ಮಗುವನ್ನು ತೊಗೊಂಡು ಟಿ ಎಚ್ ಆರ್ ತೋರಿಸೋಣ. ಇಲ್ಲಿ ಒಂದೇ ಅಪ್ಡೇಟ್ ಆದಮೇಲೆ ಒಂದೇ ಇರೋದು ಫೇಸ್ ವೆರಿಫಿಕೇಷನ್ ಅಂತ ಹೇಳ್ಬಿಟ್ಟು ಒಂದೇ ಇದೆ, ಹೌದಾ. ಅದ್ರ ಕೆಳಗಡೆ ಪ್ರೊಸೀಡ್ ವಿತೌಟ್ ವೆರಿಫಿಕೇಷನ್ ಅಂತ ಹಿಂದೆ ಇತ್ತು, ಹೌದಾ. ಈಗ ಅಲ್ಲಿ ಇಲ್ಲ. ಪ್ರೊಸೀಡ್ ಮುಂಚೆ ನಾವು ಫೇಸ್ ವೆರಿಫಿಕೇಷನ್ ಆಗಿಲ್ಲ, ಟಿ ಎಚ್ ಆರ್ ಕೊಡಬೇಕು ಅನ್ನೋ ಅವಸರದಲ್ಲಿ ಮಾಡಿದ್ವಿ. ಪ್ರೊಸೀಡ್ ವಿತೌಟ್ ವೆರಿಫಿಕೇಷನ್ ಎಷ್ಟೋ ಸಲ ನಾವು ಕೊಟ್ಟುಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ವಿ. ಆದರೆ ಈಗ ಏನು ಮಾಡಿದ್ದಾರೆ, ಆ ಜಾಗದಲ್ಲಿರ್ತಕ್ಕಂಥ ಆಪ್ಷನ್ಸ್ಗಳನ್ನು ತೆಗೆದುಬಿಟ್ಟಿದ್ದಾರೆ. ಅಂದರೆ ಯಾವುದೇ ರೀತಿಯಾದ ದಾಖಲೆ ಇಲ್ದಲೆ ನಾವು ಮಾಡೋಕ್ಕಾಗಲ್ಲ. ಸೊ ನಾವೇನು ಮಾಡಬೇಕು, ಇದನ್ನು ವೆರಿಫೈ ಮಾಡಿಕೊಂಡೆ ಪ್ರತಿ ಸಲನೂ ಕೊಡಬೇಕು. ಇದು ಗರ್ಭಿಣಿ ಬಾಣಂತಿಯರಿಗೂ ಅನ್ವಯಿಸುತ್ತೆ. ಓಕೆ, ಇದಿಷ್ಟು ಉಪಯುಕ್ತ ಮಾಹಿತಿ ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ಇಲ್ಲಿ ನನ್ನ ವಿಡಿಯೋನ ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಮತ್ತು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you, bye bye, take care.